ನೋಡ್ತಾ ಇದ್ರಲ್ಲ ನೀವೇ, ಸ್ಯಾಟಿಸ್ಫ್ಯಾಕ್ಷನ್ ತುಂಬಾ ಚೆನ್ನಾಗಿದೆ. ಫಸ್ಟ್ ಕೆಲಸ ಬೆಸ್ಟ್ ಕೆಲಸ ಅಂತ ನಮಗೆ ಅವರು ತುಂಬಾ ಕ್ಲಿಯರ್ ಆಗಿ ಮಾಡ್ಕೊಡ್ತಾ ಇದ್ದಾರೆ.
ಹಾಂ
ತುಂಬಾ ಇಷ್ಟ ಆಗಿದೆ.
ಸರ್, ನಿಮ್ಮ ಯೂಟ್ಯೂಬ್ ಚಾನಲಿಂದ, ಫೇಸ್ಬುಕ್ಕಿಂದ, ಇನ್ಸ್ಟಾಗ್ರಾಮಿಂದ ಬಂದರೆ ರೀಸನಬಲ್ ರೇಟಲ್ಲಿ ಮಾಡ್ತೀನಿ. ನಾನೇನು ದುಡ್ಡು ಮಾಡಬೇಕು ಅಂತ ಈ ಫೀಲ್ಡ್ ಬಂದಿಲ್ಲ ಸರ್. ಇದು ನಮ್ಮ ಕುಲ್ ಕಸ್ಬು.
ಓಕೆ
ಸೊ ಈ ವೃತ್ತಿಯಿಂದ ನಾವು ಬದುಕ್ತಾ ಇದ್ದೀವಿ, ಅದಕ್ಕೆ ಇದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಸರ್.
ಓಕೆ ಸರ್ ನಮಸ್ತೆ.
ಹಾಂ ನಮಸ್ತೆ. ಆ್ಯಕ್ಚುಲಿ ನಾವು ನಮ್ಮ ಸ್ನೇಹಿತರೊಬ್ಬರಿದ್ರು, ಅವರು ಯೂಟ್ಯೂಬ್ ನೋಡಿ ಅವರಿಂದ ಕಾಂಟ್ಯಾಕ್ಟ್ ನಂಬರ್ ನಮಗೆ ಶೇರ್ ಮಾಡಿ ಶೇರ್ ಮಾಡಿದ್ಮೇಲೆ ಅವ್ರಿಗೆ ಅವ್ರ ಹತ್ರ ಡಿಸ್ಕಸ್ ಮಾಡಿ ನಮಗೆ ಈ ಥರ ಫೆನ್ಸಿಂಗ್ ಬೇಕಾಗಿದೆ, ಎರಡು ಎಕರೆಗೆ ಬೇಕು ಅಂತ ಹೇಳಿದ್ವಿ.
ಓಕೆ ಹಾಂ ಹಾಂ
ಅವರು ಮಾತಾಡಿ ಆಗ ಏನು ಹೇಳಿದ್ರು ಅಂದರೆ, ನಿಮ್ಗೆ ಯಾವುದು ನಿಮಗೆ ಮೀನ್ಸ್ ಯಾವ ಥರ ನಿಮ್ಗೆ ಯಾವ ಪ್ರೈಸಲ್ಲಿ ಬೇಕು, ಯಾವ ಮೆಟೀರಿಯಲ್ ಬೇಕು ಅಂತೆಲ್ಲ ಇದು ಮಾಡಿದ್ರು. ಯಾಕೆಂದರೆ ಡಿಪೆಂಡೆನ್ಸ್ ಇವಾಗ ಏನೋ ಹೇಳ್ತಾರೆ ಅಂದರೆ ಪ್ರೈಸ್ ಮೇಲೂ ಸ್ವಲ್ಪ ವೇರಿ ಬರುತ್ತೆ, ಈ ಥರ ಬರುತ್ತೆ ಅಂತ ಹೇಳ್ತಿದ್ರು. ಅದಕ್ಕೆ ನಮಗೇನು ನಮಗೆ ಒಳ್ಳೆ ಕ್ವಾಲಿಟಿ ಬೇಕಪ್ಪ, ಕ್ವಾಲಿಟಿ ಬೇಕು ಮತ್ತು ಒಳ್ಳೆ ಕಲ್ಲುಗಳು ಬೇಕು ಅಂದ್ರೆ ಮೇನ್ ನಮಗಿರೋದೇ ಕಲ್ಲುಗಳಲ್ಲ. ಸೊ ಅದಕ್ಕೋಸ್ಕರ ಕಲ್ಲುಗಳಿಂದ ಯಾಕೆಂದ್ರೆ ಗ್ರಿಪ್ ಇರುತ್ತೆ ಯಾವುದೇ ಥರದಾದ್ರೂ ನಮ್ಮ ಏರಿಯಾಗಳಿಗೆ ಇದು ಫೆನ್ಸಿಂಗ್ ಕೂರೋದಕ್ಕೆ.
ಹೌದು
ಸೊ ಅದಕ್ಕೋಸ್ಕರ ಏನು ಮಾಡಿದ್ವಿ, ಅವ್ರನ್ನ ಅವ್ರ ಹತ್ರ ಒಂದ್ಸಲ ಫೋನ್ ಮಾಡಿ ನಮ್ಮ ಪ್ರಾಪರ್ಟಿ ತೋರಿಸಿದ್ವಿ.
ಹೌದು ಓಕೆ
ತೋರಿಸಿದಾಗ ಬಂದು ನೋಡಿದ್ರು, ಇಲ್ಲ ಸರ್ ಮಾಡ್ಕೊಡ್ತೀನಿ ನಾನು ಆದಷ್ಟು ಬೇಗ. ಟೂ ಡೇಸ್ ಎಲ್ಲ ನಮಗೆ ಅರ್ಜೆಂಟ್ ಬೇಕಾಗಿತ್ತು, ಆ್ಯಕ್ಚುಲಿ ಅರ್ಜೆಂಟ್ ಬೇಕಾಗಿರೋದಕ್ಕೋಸ್ಕರ ಎರಡು ಟೂ ಡೇಸಲ್ಲಿ ಕ್ಲಿಯರ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ರು.
ಹಾಂ ಓಕೆ
ಮೆಟೀರಿಯಲ್ ಹೇಳಿದ್ರು, ಮೆಟೀರಿಯಲ್ ಯಾವ ಥರ ಬೇಕು ಸರ್, ಮೆಟೀರಿಯಲ್ ಒಳ್ಳೆ ಕ್ವಾಲಿಟಿನೇ ಬೇಕು ಅಂತ ಹೇಳಿದ್ವಿ.
ಓಕೆ
ಒಂದು ರೀಸನಬಲ್ ಪ್ರೈಸಲ್ಲಿ ಈಗ ಯಾರು ಈಗ ಪ್ರೈಸ್ ನಾವು ಬೇರೆ ಕಡೆ ಎಲ್ಲ ವಿಚಾರಿಸಿದ್ವಿ, ವಿಚಾರಿಸಿದಾಗ ಇವ್ರಿಗೂ ಅವ್ರಿಗೂ ತುಂಬ ಡಿಫ್ರೆಂಟ್ ಬಂತು.
ಓಕೆ
ನಮಗೆ ವರ್ತ್ ಅನ್ನಿಸ್ತು, ನಮಗೆ ವರ್ತ್ ಅನ್ನಿಸ್ತು. ಸೊ ಅದಕ್ಕೋಸ್ಕರ ನಾವು ಚೇತನ್ ಹತ್ರ ಎರಡು ಸಲ, ಅವ್ರದ್ದು ಒಂದು ಸಲ ಎರಡು ಸಲ ಮೀಟ್ ಮಾಡಿ ಈ ಥರ ಫೆನ್ಸಿಂಗ್ ಈ ಥರ ಮಾಡ್ಕೊಡ್ತೀನಿ ಅಂತ ಕ್ಲಿಯರ್ ಆಗಿ ಎಲ್ಲ ಅವರು ಪ್ರೈಸ್ ಎಲ್ಲ ನಮಗೂ ಓಕೆ ಆಯಿತು.
ಓಕೆ
ಮತ್ತು ಮೆಟೀರಿಯಲ್ಲು ಹೇಳಿದ್ರು ಯಾವ ಥರ ಟಾಟಾ ಕಂಪ್ನಿ ಹಾಕೊಡ್ತೀನಿ ಅಂತಲೇ ಹೇಳಿದ್ರು, ಸೇಮ್ ಅದನ್ನೇ ಹಾಕಿ ಹಾಕ್ತಿದ್ದಾರೆ.
ಓಕೆ
ಕಲ್ಲುಗಳು ಅಷ್ಟೇ, ಕಲ್ಲು ಒಳ್ಳೆ ಕಲ್ಲು ಬೆಸ್ಟ್ ಕಲ್ಲು ಹಾಕ್ತೀನಿ ಅಂತ ಹೇಳಿ ಮಾಡಿದ್ರು, ಬೆಸ್ಟ್ ಕಲ್ಲೇ ಇದು ಮಾಡಿದ್ದಾರೆ.
ಓಕೆ
ಹಾಗೆ ಅಂದರೆ ಎಲ್ಲ ನಮ್ಗೆ ಯಾವ ಥರ ಟೈಮ್ ಅರ್ಜೆಂಟ್ ಬೇಕಾಗಿತ್ತು ಆ್ಯಕ್ಚುಲಿ, ಬೇಗ ಅರ್ಜೆಂಟ್ ಎಷ್ಟು ಬೇಕೋ ನಮಗೆ ಟೂ ಡೇಸ್ ಟೈಮ್ ಕೊಟ್ಟಿರೋ ಅದಕ್ಕಿಂತ ಬೇಗನೆ ಕ್ಲಿಯರ್ ಮಾಡಿಕೊಟ್ಟಿದ್ದಾರೆ.
ಓಕೆ ಸರ್ ನಾನು ಇನ್ನೊಂದು ಹೇಳಬೇಕು ಅಂದರೆ ಫೀಲ್ಡಿಗೆ ವಿಸಿಟ್ ಮಾಡಿದೆ ಮತ್ತು ಪೂರ್ತಿ ಏನು ಸರೌಂಡಿಂಗ್ ಇವರು ಕಲ್ ಕಂಬ ನೆಡೆಸ್ಬಿಟ್ಟು ಫೆನ್ಸಿಂಗ್ ಮಾಡಿದಾರೋ, ಸೊ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಓಕೆ
ಇನ್ನೊಂದು ನೋಡಬೇಕು ಅಂದರೆ ಪ್ರತಿಯೊಂದು ಕಾರ್ನರಲ್ಲೂ ಸೊ ಎರಡೆರಡು ಕಲ್ಲು ನೆಡೆಸಿದ್ದಾರೆ. ಸೊ ಅದ್ರ ಜೊತೆ ಎರಡು ಕಲ್ಲು ಸಪೋರ್ಟಿಂಗ್ ಮಾಡಿದ್ದಾರೆ. ಅದು ಬಿಟ್ಟು ಇನ್ ಬಿಟ್ವೀನ್ ಲೈಕ್ ಮಧ್ಯದಲ್ಲಿ ಎಂಟು ಕಲ್ಲಿಗೆ ಮತ್ತೆ ಸಪೋರ್ಟಿಂಗ್ ಅಂತ ಕಲ್ಲು ಹಾಕಿದ್ದಾರೆ.
ಓಕೆ ಇಲ್ಲ
ಸೊ ಇದೆಲ್ಲ ನೀವು ಹೇಳಿದ್ರೆ ಅಥವಾ ಅವರೇ ಅವ್ರ ಕಡೆಯಿಂದ ಮಾಡ್ಕೊಡ್ತಾ ಇದ್ದಾರಾ?
ಈಗ ನಮ್ಗೆ ಐಡಿಯಾಸ್ ಗೊತ್ತಿರಲ್ಲ, ಇದು ಆ ಫೆನ್ಸಿಂಗ್ ಬಗ್ಗೆ ನಮ್ಗೆ ಐಡಿಯಾ ಗೊತ್ತಿಲ್ಲ.
ಓಕೆ ಹಾಂ
ಯಾಕೆಂದ್ರೆ ಈಗ ನಾವು ಈ ತರ ಮಾಡ್ತಿದ್ದಾರೆ ಅಂತ ಗೊತ್ತಾದಾಗ ಈ ತರನು ಮಾಡ್ತಾರ ಅಂತ ನಮ್ಗೆ ಅಂದ್ರೆ ಒಳ್ಳೆ ಮೇನ್ ಕೇಳೋದೇ ನಮಗೆ ಕ್ವಾಲಿಟಿ ಅಲ್ಲ ಅಲ್ವಾ?
ಹಾಂ ಹೌದು ಹೌದು
ಒಳ್ಳೆ ಕ್ವಾಲಿಟಿ ಮೇಲೆ ನಮಗೆ ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಬೇಕು.
ಹೌದು
ಸೊ ಅದಕ್ಕೋಸ್ಕರ ಅವರು ಒಳ್ಳೆ ಕ್ವಾಲಿಟಿಯಾಗಿ ಮೇಂಟೈನ್ ಮಾಡಿ ಅವ್ರ ಐಡಿಯಾದಲ್ಲಿ, ಯಾಕೆಂದ್ರೆ ನಾವು ನಮ್ಗೆ ಇಷ್ಟ ಆಗಬೇಕು, ನಾವು ಯಾಕೆಂದ್ರೆ ನಾವು ಬೇರೆಯವ್ರು ರೆಫರ್ ಮಾಡಬೇಕಲ್ವಾ, ಅದೇ ನಾವು ನಮ್ಮ ಸ್ನೇಹಿತರಾಗಲಿ ನಮ್ಮ ನಮ್ಮ ತುಂಬ ಜಮೀನುಗಳಿದೆ, ಅದಕ್ಕೂ ನಾವು ಇವರ ಹತ್ರನೇ ನಾವು ಫೆನ್ಸಿಂಗ್ ಮಾಡಿಸ್ಕೋತೀವಿ.
ಹೌದು. ಓಕೆ ಸರ್, ಇದು ಯಾವ ಊರು ಬರುತ್ತೆ ಆ್ಯಕ್ಚುಲಿ?
ಇದು Devanahalli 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 airport back side.
Devanahalli. Okay okay, ನೋಡ್ಬೋದು, ನಾನು ಫ್ಲೈಟ್ ಹೋಗ್ತಾ ಇರೋದು ನೋಡ್ತಾ ಇದ್ದೀನಿ, ಅವಾಗಿಂದ ಕ್ಯಾಪ್ಚರ್ ಮಾಡಿದ್ದೀನಿ. Okay
ತುಂಬ ಇಷ್ಟ ಆಗಿದೆ ಮತ್ತು ಬೇರೆಯವ್ರಿಗೂ ನಾವು ರೆಫರ್ ಮಾಡ್ತೀವಿ ಖಂಡಿತ.
okay okay thank you sir, thank you.
Okay.
Chetan ಅವರೇ, ಕೊನೆಯದಾಗಿ ಹೇಳಬೇಕು ಅಂದರೆ
ಸರ್, ನಿಮ್ಮ ಯೂಟ್ಯೂಬ್ ಚಾನಲಿಂದ, ಫೇಸ್ಬುಕ್ಕಿಂದ, ಇನ್ಸ್ಟಾಗ್ರಾಮಿಂದ ಬಂದರೆ ರೀಸನಬಲ್ ರೇಟಲ್ಲಿ ಮಾಡ್ತೀನಿ. ನಾನೇನು ದುಡ್ಡು ಮಾಡಬೇಕು ಅಂತ ಈ ಫೀಲ್ಡ್ ಬಂದಿಲ್ಲ ಸರ್. ಇದು ನಮ್ಮ ಕುಲ್ ಕಸ್ಬು.
ಓಕೆ
ಸೊ ಈ ವೃತ್ತಿಯಿಂದ ನಾವು ಬದುಕ್ತಾ ಇದ್ದೀವಿ, ಅದಕ್ಕೆ ಇದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಸರ್.
ಓಕೆ ಸೊ ವೀಕ್ಷಕ ವೀಕ್ಷಕರೇ ಹೇಳಬೇಕು ಅಂತ ಅಂದರೆ ಈಗ ಇವರಪ್ಪ ಮಾಡ್ತಾ ಇದ್ರಂತೆ ಇದ್ದ ಕೆಲಸನ, ಸೊ ಇವ್ರು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇವರು ವ್ಯವಸಾಯ ಮಾಡ್ತಾ ಇದ್ರಂತೆ ಅವ್ರ ಊರಲ್ಲಿ. ಸೊ ವ್ಯವಸಾಯ ಜೊತೆನೆ ಸೊ ಬಿಡಬಾರ್ದು ಅಂತ ಹೇಳ್ಬಿಟ್ಟು ಇವ್ರಿಗೊಂದು ಲೈಫ್ ಕೊಟ್ಟಿದೆ ಇದು ಕೆಲಸ ಅಂತ ಹೇಳ್ಬಿಟ್ಟು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಹೇಳ್ಬೇಕಂದ್ರೆ ತುಂಬ ಚೆನ್ನಾಗಿ ಕೆಲಸ ಮಾಡಿಸಿದ್ದಾರೆ, ಮಾಡಿದ್ದಾರೆ ಕೂಡ. ಸೊ ಕಾಂಟ್ಯಾಕ್ಟ್ ಮಾಡಿ ಇವ್ರನ್ನ, ಕಾಂಟ್ಯಾಕ್ಟ್ ನಂಬರ್ ಇವ್ರದ್ದು ಡಿಸ್ಕ್ರಿಪ್ಷನಲ್ಲಿ ನಾನು ಅಪ್ಲೋಡ್ ಮಾಡಿರ್ತೀನಿ. ಸೊ ಇನ್ನೊಂದ್ಸರಿ ಅವ್ರ ಕಡೆಯಿಂದ ನನ್ನ ಕಾಂಟ್ಯಾಕ್ಟ್ ನಂಬರ್ ಕೂಡ ಹೇಳಿಸ್ತೀನಿ ನಾನು. ಚೇತನ್ ಅವರೇ, ನಿಮ್ಮ contact number?
Seven six seven six six zero six zero five one.
Okay, thank you Chetan ಅವರೇ.
Thank you sir.